ನಯನ್ ನ್ಯೂಸ್ ವರದಿಯ ಫಲಶ್ರುತಿ. sidlaghatta ನಗರದ ಮುಖ್ಯ ರಸ್ತೆಯಲ್ಲಿ ಮುರಿದು ಬಿದ್ದಿದ್ದ ಒಳಚರಂಡಿ ಮ್ಯಾನ್ ಹೋಲ್ ದುರಸ್ತಿ.
ನಮಸ್ಕಾರ. ನಿನ್ನೆ ಏನು ಈ ಮ್ಯಾನ್ಯುವಲ್ ಮುಚ್ಚಳ ಮುರಿದು ಬಿದ್ದಿತ್ತು, ನಯನ್ ನ್ಯೂಸ್ ಅವರು ಬಂದು ಇದನ್ನು ರಿಪೋರ್ಟಾಗಿ ತೆಗೆದುಕೊಂಡು ಇದನ್ನು ವಿಡಿಯೋ ಮಾಡಿಕೊಂಡು ಅಧಿಕಾರಿಗಳ ಮಟ್ಟಕ್ಕೆ ಹೋಗುವ ಹಾಗೆ ಒಂದು ತಿಳಿಸಿದ್ದಾರೆ. ಅವರು ತಿಳಿದುಕೊಂಡು ಬಂದು ಈ ಒಂದು ದುಸ್ಥಿತಿಯನ್ನು ಸರಿಪಡಿಸಿದ್ದಾರೆ. ಈ ಒಂದು ವಿಡಿಯೋವನ್ನು ತೆಗೆದು ಇದಕ್ಕೆ ಸಹಾಯ ಮಾಡಿಕೊಟ್ಟಂಥ ನಯನ್ ನ್ಯೂಸ್ಗೆ ವಂದನೆಗಳು.
sidlaghatta ನಗರದ ದಿಬ್ಬೂರಹಳ್ಳಿ ಮುಖ್ಯ ರಸ್ತೆ ಚರ್ಚ್ ಮುಂಭಾಗದ ರಸ್ತೆಯಲ್ಲಿ ಕಳೆದ ಒಂದು ತಿಂಗಳುಗಳಿಂದ ಒಳಚರಂಡಿ ಮ್ಯಾನ್ ಹೋಲ್ ಮುಚ್ಚಳ ಮುರಿದು ಬಿದ್ದು ಮುಖ್ಯ ರಸ್ತೆಯಲ್ಲಿ ವಾಹನ ಸವಾರರಿಗೆ ಮೃತ್ಯುಕೂಪವಾಗಿದ್ದ ಒಳಚರಂಡಿ ಮ್ಯಾನ್ ಹೋಲ್ ಸಮಸ್ಯೆಯ ಬಗ್ಗೆ ನಯನ್ ನ್ಯೂಸ್ನಲ್ಲಿ ಮುಖ್ಯ ರಸ್ತೆಯಲ್ಲಿ ಮೃತ್ಯುಕೂಪವಾದ ಒಳಚರಂಡಿ ಮ್ಯಾನ್ ಹೋಲ್ ಎಂಬ ಶೀರ್ಷಿಕೆಯಡಿ ಮಂಗಳವಾರ ಸುದ್ದಿ ಪ್ರಸಾರ ಮಾಡಿ ನಗರಸಭೆ ಅಧಿಕಾರಿಗಳ ಗಮನ ಸೆಳೆದಿತ್ತು. ಇನ್ನು ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತ ನಗರಸಭೆ ಅಧಿಕಾರಿಗಳು ಒಳಚರಂಡಿ ಮುಚ್ಚಳ ಮುರಿದು ಬಿದ್ದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕೂಡಲೇ ಮ್ಯಾನ್ಹೋಲ್ ದುರಸ್ತಿಪಡಿಸಿ ವಾಹನ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ನಯನ್ ನ್ಯೂಸ್ ವರದಿಯ ಫಲಶ್ರುತಿ. ಇನ್ನು ನಯನ್ ನ್ಯೂಸ್ನಲ್ಲಿ ಸಮಸ್ಯೆಯ ಬಗ್ಗೆ ಸುದ್ದಿ ಪ್ರಸಾರ ಮಾಡಿದ್ದಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.